ನಮಸ್ಕಾರ ಸ್ನೇಹಿತರೆ, Cooking Kadayi ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕರ್ನಾಟಕ ಒಗ್ಗರಣೆ ಹೇಗ್ ಮಾಡೋದು ಅಂತ ನೋಡ್ಕೊಂಡ್ ಬರೋಣ. ನಾನಿಲ್ಲಿ ಒಂದು ಪಾತ್ರೆ ತಗೊಂಡಿದ್ದೀನಿ. ಇಲ್ಲಿ ಎಣ್ಣೆ ಹಾಕೊಳ್ತಾ ಇದ್ದೀನಿ ನಾನು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರ್ಬೇಕು. ಎಣ್ಣೆ ಕಾಯ್ಲಿ. ಎಣ್ಣೆ ಕಾದಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ ನಾವಿಲ್ಲಿ. ಉತ್ತರ ಕರ್ನಾಟಕ ಸ್ಪೆಷಲ್ ಒಗ್ಗರಣೆ ಮಾಡೋದು, ಅದ್ರಲ್ಲಿ ಏನೇನೆಲ್ಲ ಹಾಕ್ಬೇಕು ಪದಾರ್ಥಗಳು ಅಂತ ನೋಡ್ಕೊಂಡ್ ಬರೋಣ. ನೋಡಿ, ನಾನಿಲ್ಲಿ ಈರುಳ್ಳಿ ತಗೊಂಡಿದ್ದೀನಿ, ಒಂದೆರಡು ಮೂರು ಈರುಳ್ಳಿ ತಗೊಂಡಿದ್ದೀನಿ. ಸ್ವಲ್ಪ ನಮ್ ಖಾರ ಎಷ್ಟು ಬೇಕು ಖಾರಕ್ಕೆ ತಕ್ಕಂಗೆ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. 2 ಟೊಮೆಟೊ ಹಣ್ಣು ತಗೊಂಡಿದ್ದೀನಿ. ನೋಡಿ, ಈ ತರ ಕೆಂಪಗೆ ಹಣ್ಣಾಗಿರ್ಬೇಕು, ಆ ತರ ಟೊಮೆಟೊಗಳು ತಗೊಳ್ಬೇಕು. ನಾನು ಇಲ್ಲಿ 2 ಟೊಮೆಟೊ ತಗೊಂಡಿದ್ದೀನಿ. ಇದು ಸ್ವಲ್ಪ ಕರಿಬೇವು ತಗೊಂಡಿದ್ದೀನಿ ನಾನು. ನೋಡಿ, ಎಣ್ಣೆ ಇವಾಗ ಕಾಯ್ತಾ ಇದೆ. ಈ ತರ ಸಾಸಿವೆ ಚಟಪಟ ಅಂತ ಇರ್ಬೇಕಾದ್ರೆ ನಾವಿಲ್ಲಿ ಈರುಳ್ಳಿ ಹಾಕೊಳ್ಳೋಣ ಫಸ್ಟ್ಗೆ. ಈರುಳ್ಳಿ ಹಾಕೊಂಡಾದ್ಮೇಲೆ ಕರಿಬೇವು ಹಾಕೊಳ್ಬೇಕು. ಯಾಕೆ ಕರಿಬೇವು ಬೇಗ ಫಸ್ಟ್ಗೆ ಕರಿಬೇವು ಹಾಕೊಂಡ್ರೆ ಸೀದೋಗುತ್ತೆ ಕರಿಬೇವು. ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ ಕೂಡ ಅಷ್ಟೇ, ಕರಿಬೇವು ಈರುಳ್ಳಿ ಹಾಕೊಂಡಾದ್ಮೇಲೆ ಮೆಣಸಿನ್ಕಾಯಿ ಹಾಕೊಳ್ಳೋಣ. ಇವಾಗ ಇದನ್ನ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿಯಲ್ಲಿ ಸ್ವಲ್ಪ ಉಪ್ಪು ಹಾಕೊಳ್ಳೋಣ ನಾವೀಗ. ಉಪ್ಪು ಹಾಕೊಂಡ್ರೆ ಈರುಳ್ಳಿ ಏನಾಗುತ್ತೆ, ಬೇಗ ಸಾಫ್ಟ್ ಆಗುತ್ತೆ. ನಾನು ಸ್ವಲ್ಪ ಹಾಕೊಳ್ತಾ ಇದ್ದೀನಿ ಅಂದಾಜ್ ಮೇಲೆ, ಆಮೇಲೆ ಟೇಸ್ಟ್ ಮಾಡಿ ಹಾಕೊಳ್ಳೋಣ ಕಡಿಮೆ ಆದ್ರೆ. ಈ ತರ ಒಂದ್ 5 ನಿಮಿಷ ಹೀಗೆ ಈರುಳ್ಳಿನ ಬಾಡಿಸ್ಕೊಳ್ಬೇಕು. ಸ್ವಲ್ಪ ತರಕಾರಿಗಳು ಜಾಸ್ತಿನೇ ಇರ್ಬೇಕು ಈ ಉತ್ತರ ಕರ್ನಾಟಕ ಒಗ್ಗರಣೆಗೆ. ನೋಡಿ, ಈ ತರ ಈರುಳ್ಳಿ ಸಾಫ್ಟ್ ಆಗಿದೆ. ಇವಾಗ ಸ್ವಲ್ಪ ಸಾಫ್ಟ್ ಆಗ್ಬೇಕು, ಜಾಸ್ತಿ ಸಾಫ್ಟ್ ಮಾಡ್ಕೊಳ್ಳೋದೇನ್ ಬೇಡ. ನೋಡಿ, ಇಷ್ಟಾದ್ರೆ ಸಾಕು. ನಾನೀಗ ಇಲ್ಲಿ ಟೊಮೆಟೊ ಹಣ್ಣು ಹಾಕೊಳ್ತಾ ಇದ್ದೀನಿ. ಟೊಮೆಟೊ ಹಣ್ಣು ಹಾಕೊಂಡಾದ್ಮೇಲೆ ಇಲ್ಲಿ ಸ್ವಲ್ಪ ಅರಿಶಿಣ ಹಾಕೊಳ್ಳೋಣ. ನೋಡಿ, ನಾನಿಲ್ಲಿ 1 ಸ್ಪೂನ್ ಅರಿಶಿಣ ಹಾಕೊಳ್ತಾ ಇದ್ದೀನಿ. ಇನ್ನೊಂದ್ ಸ್ವಲ್ಪ ಹಾಕೊಳ್ಳೋಣ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ತರ. ಇದ್ರಲ್ಲೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ತಾ ಇದ್ದೀನಿ ಇವಾಗ್ಲೇ, ಯಾಕಂದ್ರೆ ಇವಾಗ್ಲೇ ಸ್ವಲ್ಪ ಇದ್ರಲ್ಲಿ ಹಾಕಿ ಬೇಯಿಸ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ.
ಎಲ್ಲ ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಟೊಮೆಟೊ ನಾನಿಲ್ಲಿ ತುಂಬಾ ಹಣ್ಣಾಗಿರೋ ಎರಡು ಟೊಮೆಟೊ ತಗೊಂಡಿದ್ದೆ. ನೋಡಿ, ಎಷ್ಟು ಬೇಗ ಸಾಫ್ಟ್ ಆಗಿದೆ ಟೊಮೆಟೊ ಹಣ್ಣು. ಈ ತರ ಹಿಂಗೆ ಕೈ ಆಡಿಸ್ತಾ ಇರಿ, ಇಲ್ಲಾಂದ್ರೆ ತಳ ಅಂಟ್ಕೊಳ್ಳುತ್ತೆ. ಈ ಅರಿಶಿನ ಪೌಡರ್ ಹಾಕ್ಬಿಟ್ಟಿದೀವಲ್ಲ ಇವಾಗ ನಾವು, ಹಂಗಾಗಿ ಕೆಳಗಡೆ ಹೈ ಫ್ಲೇಮ್ ಅಲ್ಲಿ ಇಟ್ಬಿಟ್ಟು ಇದನ್ನ ನಾವು ಈ ತರ ತಿರುಗಿಸ್ಕೊಳ್ತಾ ಇರ್ಬೇಕು. ಈಗ ನಾನು ಇದ್ರಲ್ಲಿ ಹುಣಸೆ ರಸ ಹಾಕೊಳ್ತಿದ್ದೀನಿ. ನೋಡಿ, ಇಲ್ಲಿ ನಾನು ಒಂದ್ ದೊಡ್ಡ ನಿಂಬೆ ಹಣ್ಣು ಗಾತ್ರದಲ್ಲಿ ಹುಣಸೆ ರಸನ ತಗೊಂಡಿದ್ದೀನಿ. ಇಲ್ಲಿ ಹುಣಸೆ ಹಣ್ಣು ಅವಾಗ್ಲೇ ನೆನೆಸ್ಬಿಟ್ಟು ನಾನು ಅದ್ರ ಜ್ಯೂಸ್ ತೆಗೆದು ಇಟ್ಕೊಂಡಿದ್ದೆ, ಅದನ್ನ ನಾನಿಲ್ಲಿ ಆಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಹೀಗೆ. ಇದಾದ್ಮೇಲೆ ಇಲ್ಲಿ 1 ಟೀ ಸ್ಪೂನ್ ಅಷ್ಟು ಬೆಲ್ಲ ತಗೊಳ್ತಾ ಇದ್ದೀನಿ ನಾನು. ಇದನ್ನೊಂದ್ 5 ನಿಮಿಷ ಸ್ವಲ್ಪ ಕುಕ್ ಆಗ್ಲಿ ಇದೆಲ್ಲ. ಹುಣಸೆ ಹಣ್ಣು ಬೆಲ್ಲ ಏನ್ ಹಾಕಿದೀವಿ ನಾವ್ ಇವಾಗ, ಇದನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ 5 ನಿಮಿಷ ಬೇಯಿಸ್ಕೊಳ್ಬೇಕು ಇದನ್ನ. ಈಗ ಇಲ್ಲಿ ನಾನು ಹಾಲ್ ಹಾಕೊಳ್ತಾ ಇದ್ದೀನಿ ಸ್ವಲ್ಪ. ಇದು ಉತ್ತರ ಕರ್ನಾಟಕ ಸ್ಟೈಲ್ ಅಲ್ಲೇ ಮಾಡ್ತಿರೋದು ನಾನು ಒಗ್ಗರಣೆ, ಆದ್ರೆ ಬೇರೆ ಪ್ರೊಸೀಜರ್ ಅಲ್ಲಿ ಮಾಡ್ತಾ ಇದ್ದೀನಿ ಚೇಂಜ್ ಆಗಿ. ಇದು ಒಂಥರ ವೆರೈಟಿ ಆಗಿ ತುಂಬಾ ಟೇಸ್ಟಿ ಆಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡ್ಬೇಕು ಇದನ್ನ ಮನೆಯಲ್ಲಿ, ತುಂಬಾ ಟೇಸ್ಟಿ ಆಗಿರುತ್ತೆ. ನಾನು ಯಾವ ಗ್ಲಾಸ್ ಒಂದ್ ಗ್ಲಾಸ್ ಹಾಲ್ ತಗೊಂಡಿದ್ದೀನೋ ಅದ್ರಲ್ಲಿ ನೋಡಿ ನಾನು 2 ಗ್ಲಾಸ್ ನೀರ್ ತಗೊಳ್ತಾ ಇದ್ದೀನಿ. ಅದೇ ಗ್ಲಾಸ್ ಅಲ್ಲಿ ಮೆಜರ್ಮೆಂಟ್ ಮಾಡಿ 2 ಗ್ಲಾಸ್ ನೀರ್ ತಗೊಂಡಿದ್ದೀನಿ ನಾನು. ಇವಾಗ ಇದನ್ನೊಂದ್ 5 ನಿಮಿಷ ಬೇಯ್ಲಿ, ಎಲ್ಲ ಮುಚ್ಚಿಡೋಣ ಒಂದ್ 5 ನಿಮಿಷಕ್ಕೆ. ನೋಡಿ, ಇಲ್ಲಿ 5 ನಿಮಿಷ ಆಯ್ತು. ಇವಾಗ ಓಪನ್ ಮಾಡಿ ನೋಡೋಣ ಇದನ್ನ. ನೋಡಿ, ಈ ತರ ಚೆನ್ನಾಗ್ ಕುದೀತಾ ಇದೆ. ನೋಡಿ, ಹೀಗೆ ಇಷ್ಟು ಬೆಂದ್ರೆ ಸಾಕು, ಫುಲ್ ಸಾಫ್ಟ್ ಆಗಿ ಬೇಯಬಾರ್ದು. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ ಮಾತ್ರ ಎಲ್ಲ ಸಾಫ್ಟ್ ಆಗಿದೆ ಬೆಂದ್ಬಿಟ್ಟು. ಇವಾಗ ಇದನ್ನ ಕಡಿಮೆ ಉರಿಲಿ ಇಟ್ಬಿಟ್ಟು ಈಗ ನಾನು ಮಂಡಕ್ಕಿನ ತೊಳ್ಕೊಂಡ್ ಬರ್ತೀನಿ. ನೋಡಿ, ಇವಾಗ ಹುಳಿ ನೋಡ್ಕೊಳ್ಳೋಣ. ನೋಡಿ, ಈ ತರ ಹುಳಿ ಆಗಿದೆ ಇವಾಗ ರೆಡಿ. ಇಲ್ಲಿ ಉಪ್ಪು ಅವಾಗ್ಲೇ ನಾವು ಅಂದಾಜ್ ಮೇಲೆ ಹಾಕಿದ್ವಲ್ವಾ, ಇವಾಗ ಸ್ವಲ್ಪ ಇದನ್ನ ಟೇಸ್ಟ್ ಮಾಡಿ ನೋಡೋಣ ಸರಿಯಾಗಿದೆಯೋ ಇಲ್ವೋ ಉಪ್ಪು ಅಂತ. ಉಪ್ಪು ಸ್ವಲ್ಪ ಬೇಕು.
ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಹುಳಿನಲ್ಲೇ ಉಪ್ಪು ಹಾಕೊಳ್ಬೇಕು, ಯಾಕಂದ್ರೆ ಆಮೇಲೆ ಈ ಹುಳಿನ ಮಂಡಕ್ಕಿ ಸೇರ್ಸ್ಬಿಟ್ರೆ ಮಿಕ್ಸ್ ಮಾಡೋವಾಗ ಅದು ಉಪ್ಪು ಆಮೇಲೆ ಹಾಕಿದ್ರೆ ಅದು ಮಿಕ್ಸ್ ಆಗೋದಿಲ್ಲ. ನೋಡಿ, ಇವಾಗ ಹುಳಿ ರೆಡಿ ಇದೆ. ಇದನ್ನ ನಾನು ಎತ್ತಿ ಸೈಡಲ್ಲಿ ಇಟ್ಕೊಳ್ತಿದೀನಿ. ಇವಾಗ ಹುಳಿ ರೆಡಿ ಆಯ್ತು. ನಾನು ಇಲ್ಲಿ ಮಂಡಕ್ಕಿನೂ ತೊಳ್ಕೊಂಡ್ ಬಂದಿದ್ದೀನಿ. ಕೆಳಗಡೆ ಸಿಮ್ಮಲ್ಲೇ ಇರ್ಬೇಕು, ಸ್ಟವ್ ಆಫ್ ಮಾಡಬಾರ್ದು. ಇವಾಗ ರೆಡಿ ಆಗಿರೋ ಹುಳಿನ ಇದ್ರಲ್ಲಿ ಸೇರ್ಸ್ಕೊಳ್ಳೋಣ. ಸೇರ್ಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಮಿಕ್ಸ್ ಮಾಡ್ಕೊಳ್ಳೋಣ ಈಗ. ಈ ತರ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಫುಡ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಮ್ ಕಡೆ ಈ ಮಂಡಕ್ಕಿದು ಒಗ್ಗರಣೆ ಏನಿರುತ್ತೆ ತುಂಬಾ ಇಷ್ಟಪಟ್ಟು ತಿಂತಾರೆ ಎಲ್ಲಾರು. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋ ಮುದುಕರಿಂದನೂ ಹಿಡಿದು ಎಲ್ಲರೂ ತುಂಬಾ ಇಷ್ಟಪಡುವಂತ ಫುಡ್ ಇದು. ಉತ್ತರ ಕರ್ನಾಟಕ ಸ್ಟೈಲ್ ಅಲ್ಲಿ ಉತ್ತರ ಕರ್ನಾಟಕ ಸ್ಪೆಷಲ್ ಫುಡ್ ಇದು. ನೋಡಿ, ಇವಾಗ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದ್ರಲ್ಲಿ ಮೇನ್ ಆಡ್ ಮಾಡ್ಬೇಕಾಗಿರೋದು ಏನಂದ್ರೆ ಹುರಿಗಡಲೆ ಹಿಟ್ಟು. ಹುರಿಗಡಲೆನ ನಾನಿಲ್ಲಿ ರುಬ್ಕೊಂಡ್ಬಿಟ್ಟು ಈ ತರ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ತುಂಬಾ ಸಾಫ್ಟ್ ಆಗಿದ್ದು ಆಗ್ಬಾರ್ದು, ಹಿಂಗೆ ತರಿ ತರಿಯಾಗಿರ್ಬೇಕು. ನಾನು ಇವಾಗ ಇಲ್ಲಿ ಸ್ವಲ್ಪ ಅಂದಾಜ್ ಮೇಲೆ ಹಾಕೊಳ್ತಾ ಇದ್ದೀನಿ ಹಿಟ್ಟನ್ನ. ಇವಾಗ ನಾನು ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಹಿಟ್ಟು ಹಾಕ್ಬಿಟ್ಟು, ಪುಟಾಣಿ ಹಿಟ್ಟು ಹಾಕ್ಬಿಟ್ಟು ಈ ತರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಅವಾಗ್ಲೇ ಸ್ವಲ್ಪ ಹಾಕಿ ಇನ್ ಸ್ವಲ್ಪ ಉಳಿಸ್ಕೊಂಡಿದ್ನಲ್ಲ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಟ್ಟು ಇನ್ನೊಂದ್ಸಲ ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು ಒಗ್ಗರಣೆ, ಉತ್ತರ ಕರ್ನಾಟಕ ಸ್ಪೆಷಲ್ ಒಗ್ಗರಣೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಇವಾಗ ಒಗ್ಗರಣೆ ರೆಡಿ ಆಗಿದೆ. ಇದ್ರ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಆಗಿರುವಂತದ್ದು ಮಿರ್ಚಿ ರೆಡಿ ಮಾಡ್ಕೊಂಡ್ ಬರೋಣ. ಮಿರ್ಚಿ ಬಜ್ಜಿ ಮಾಡೋಕೆ ನಾನು ಇಲ್ಲಿ ಇಷ್ಟು ಹಿಟ್ಟು ತಗೊಳ್ತಾ ಇದ್ದೀನಿ. ಅದಕ್ಕೆ ಏನೆಲ್ಲ ಹಾಕೊಳ್ಬೇಕು ಪದಾರ್ಥಗಳು ನೋಡೋಣ. ನೋಡಿ, ನಾನಿಲ್ಲಿ ಇಷ್ಟು ಉಪ್ಪು ತಗೊಂಡಿದ್ದೀನಿ, ಇಷ್ಟು ಓಂಕಾಳು ತಗೊಂಡಿದ್ದೀನಿ, ನಾನಿಲ್ಲಿ ಸ್ವಲ್ಪ ಸೋಡಾ ಪೌಡರ್ ತಗೊಂಡಿದ್ದೀನಿ, ಆಮೇಲೆ ಹಸಿಮೆಣಸಿನ್ಕಾಯಿ. ಇದ್ರಲ್ಲಿ ಹಾಕಿ ಮಿಕ್ಸ್ ಮಾಡೋದಿಲ್ಲ, ಅಂದ್ರೆ ಈ ಮಿರ್ಚಿ ಹಾಕ್ಬಿಟ್ಟು ಬಜ್ಜಿ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಮೊದ್ಲಿಗೆ ನಾನು ಇದನ್ನೆಲ್ಲ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು, ಓಂಕಾಳು, ಸೋಡಾ ಪೌಡರ್ ಎಲ್ಲ. ಇವಾಗ ಇಲ್ಲಿ ಸ್ವಲ್ಪ ಸ್ವಲ್ಪ ನೀರ್ ಹಾಕ್ಬಿಟ್ಟು ಕಲ್ಸ್ಕೊಳ್ಳೋಣ ಹಿಟ್ಟನ್ನ.
ನೋಡಿ, ಈ ತರ ನಾವು ಜಾಸ್ತಿ ನೀರ್ ಹಾಕ್ಬಿಟ್ರೆ ಹೆಚ್ಚು ಕಡಿಮೆ ಆಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟಷ್ಟು ಹಾಕ್ಬಿಟ್ಟು ಈ ತರ ಕಲ್ಸ್ಕೊಳ್ಬೇಕು ಹಿಟ್ಟನ್ನ. ನೋಡಿ, ಈ ತರ ಕಲ್ಸ್ಕೊಳ್ಬೇಕು. ನಾನು ಇಲ್ಲಿ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರ್ ಹಾಕಿ ಕಲ್ಸ್ಕೊಂಡಿದ್ದೀನಿ ನೋಡ್ಬಿಟ್ಟು. ನೋಡಿ, ಈ ತರ ಹದ ಇರ್ಬೇಕು ಮಿರ್ಚಿ ಬಜ್ಜಿಗೆ ಹಿಟ್ಟು. ಇಲ್ಲಿ ಹಿಟ್ಟು ರೆಡಿ ಇದೆ. ಇವಾಗ ಎಣ್ಣೆ ಬಿಸಿ ಮಾಡ್ಕೊಳ್ಬೇಕು. ಇಲ್ಲಿ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಇಷ್ಟು ಎಣ್ಣೆ ತಗೊಳ್ತಿದ್ದೀನಿ. ಎಣ್ಣೆ ಜಾಸ್ತಿ ಉರಿ ಇಟ್ಬಿಟ್ಟು ಜಾಸ್ತಿ ಕಾಯಿಸ್ಬಿಡ್ಬಾರ್ದು. ಎಣ್ಣೆ ಜಾಸ್ತಿ ಕಾದಿದ್ರೆ ಅದ್ರಲ್ಲಿ ನಾವು ಬಜ್ಜಿ ಹಾಕೋ ಅಷ್ಟ್ರಲ್ಲೇ ಅದೇನಾಗುತ್ತೆ, ಒಳಗಡೆ ಬೇಯೋದಿಲ್ಲ, ಕಲರ್ ಮಾತ್ರ ಬೇಗ ಕಪ್ಪಾಗ್ಬಿಡುತ್ತೆ. ಹಂಗಾಗಿ ಯಾವಾಗ್ಲೂ ಬಜ್ಜಿ ಹಾಕ್ಬೇಕಾದ್ರೆ ನಾವು ಸಿಮ್ಮಲ್ಲೂ ಇಡ್ಬಾರ್ದು, ಮೀಡಿಯಂ ಅಲ್ಲಿ ಇಟ್ಬಿಟ್ಟು ಹಾಕ್ಬೇಕು. ಈಗ ಎಣ್ಣೆ ಕಾದಿದ್ಯಾ ನೋಡ್ಕೊಂಡ್ ಬರೋಣ. ಎಣ್ಣೆ ಕಾದಿದೆ. ನಾನು ಇವಾಗ ಬಜ್ಜಿ ಹಾಕೊಳ್ತಾ ಇದ್ದೀನಿ. ಇದನ್ನ ಹಾಕಿದ ತಕ್ಷಣ ತಿರುಗಿಸ್ಬಾರ್ದು, ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಆಮೇಲೆ ತಿರುಗಿಸ್ಕೊಳ್ಬೇಕು. ನೋಡಿ, ಈ ತರ ಹಿಂಗೆ ನಿಧಾನಕ್ಕೆ ತಿರುಗಿಸ್ಕೊಳ್ಳೋಣ. ನೋಡಿ, ನಾನು ಮೀಡಿಯಂ ಅಲ್ಲಿ ಕಾಯಿಸ್ಕೊಂಡಿದ್ದೆ ಎಣ್ಣೆನ, ಹಂಗಾಗಿ ಹಾಕಿದ ತಕ್ಷಣ ಕಲರ್ ಬಂದಿಲ್ಲ. ಹೀಗೆ ಮೀಡಿಯಂ ಅಲ್ಲಿ ಇಟ್ಕೊಳ್ಬೇಕು ಸ್ಟವ್ನ. ನೋಡಿ, ಈ ತರ ನಿಧಾನಕ್ಕೆ ಬೇಯಿಸ್ಕೊಳ್ಬೇಕು ಬಜ್ಜಿನ, ಇಲ್ಲಾಂದ್ರೆ ಒಳಗಡೆ ಹಿಟ್ಟು ಹಸಿ ಹಿಟ್ಟೇ ಇರುತ್ತೆ. ನಿಧಾನಕ್ಕೆ ಸಿಮ್ಮಲ್ಲಿ ಇಟ್ಬಿಟ್ಟು ಮಧ್ಯ ಉರಿಯಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಂಡ್ರೆ ತುಂಬಾ ಕ್ರಿಸ್ಪಿಯಾಗಿರುತ್ತೆ ಮಿರ್ಚಿ ಬಜ್ಜಿ. ಉತ್ತರ ಕರ್ನಾಟಕ ಸ್ಪೆಷಲ್ ವಗ್ಗಾಣಿ ಮಿರ್ಚಿ ಬಜ್ಜಿ ರೆಡಿ ಆಗಿದೆ. ನೀವು ಒಮ್ಮೆ ಮನೆಯಲ್ಲಿ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮ್ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.